사랑의 계명이라는 주제를 가지고 여러분과 함께 하나님의 말씀 살펴보도록 하겠습니다.
ಪ್ರೀತಿಯ ಆಜ್ಞೆ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ನಾವು ದೇವರ ವಾಕ್ಯವನ್ನು ಅಧ್ಯಯನ ಮಾಡೋಣ.
서로가 이렇게 다툼이 일어나는 것은
ಪರಸ್ಪರ ಹೃದಯವನ್ನು ಅರ್ಥಮಾಡಿಕೊಳ್ಳುವುದರಲ್ಲಿ ವಿಫಲವಾಗುವುದರಿಂದ ವಾದಗಳು ಉದ್ಭವಿಸುತ್ತವೆ.
상대의 어떤 그 내면의 상태를 잘 이해하지 못하는 데서 늘 일어난다고 볼 수 있겠습니다. 알고 나면 모든 것이 다 용납이 되고 이해가 되는데 말이죠.
ನಾವು ಇದನ್ನು ಅರ್ಥಮಾಡಿಕೊಂಡ ನಂತರ ಎಲ್ಲವೂ ಅರ್ಥವಾಗುತ್ತದೆ.
알지 못하기 때문에 부당한 상황이 늘 일어날 수밖에 없는 그런 입장이라고 볼 수 있겠습니다.
ಎಷ್ಟಾದರೂ ನಾವು ಪರಸ್ಪರ ಹೃದಯವನ್ನು ಅರ್ಥಮಾಡಿಕೊಳ್ಳದ ಕಾರಣ ತಪ್ಪು ತಿಳುವಳಿಕೆಗಳು ಉಂಟಾಗಬಹುದು.
언젠가 한번 보았던 그 책 내용 가운데 그런 부분이 있었습니다.
ನಾನು ಒಮ್ಮೆ ಓದಿದ ಪುಸ್ತಕದಲ್ಲಿ ಒಂದು ಭಾಗವಿತ್ತು.
아빠랑 기차를 탄 어린 한 다섯 살 정도의 아이가 있었습니다.
ಐದು ವರ್ಷದ ಬಾಲಕನೊಬ್ಬ ತನ್ನ ತಂದೆಯೊಂದಿಗೆ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದನು.
근데 기차 안에 있는 사람들이 너무 불편할 정도로 고함을 지르고 괴성을 지르고 왔다 갔다 하고 아주 산만한데도 그 아이의 아빠는 그냥 가만히 그 아이를 지켜만 보고 있을 뿐이었습니다.
ಎಷ್ಟಾದರೂ ಹುಡುಗ ಕಿರುಚುತ್ತಾ ಹಿಂದಕ್ಕೆ ಮತ್ತು ಮುಂದಕ್ಕೆ ಓಡಾಡುತ್ತಿದ್ದನು. ಅದು ರೈಲಿನಲ್ಲಿದ್ದ ಎಲ್ಲರಿಗೂ ಅನಾನುಕೂಲವನ್ನುಂಟು ಮಾಡಿತು. ಆದಾಗ್ಯೂ ಅವನ ತಂದೆ ಸುಮ್ಮನೆ ಅಲ್ಲಿಯೇ ಕುಳಿತಿದ್ದರು.
주위에 있는 사람들이 전부 이마에 주름이 잡히고 인상이 찌푸러지고 그런데도 불구하고 아이는 계속 괴성을 지르고 뛰어다니고 너무나도 기차 안을 소란스럽게 만드는 겁니다.
ಸುತ್ತಮುತ್ತಲಿನ ಜನರೆಲ್ಲರೂ ಮುಖ ಗಂಟಿಕ್ಕಿಕೊಂಡು ಅತೃಪ್ತರಾಗಿ ಕಾಣುತ್ತಿದ್ದರು. ಆದರೆ ಹುಡುಗ ಕಿರುಚುತ್ತಾ ಓಡುತ್ತಲೇ ಇದ್ದನು. ರೈಲಿನಲ್ಲಿದ್ದ ಇತರರಿಗೆ ತೊಂದರೆ ಕೊಟ್ಟನು.
그래서 주위에 있는 사람들이 도대체 조용하게 시켰으면 좋겠는데 너무 이 다른 사람들에게 피해를 주는 거 아니냐.
ಆದ್ದರಿಂದ ಜನರು ಅವನ ತಂದೆ ಹುಡುಗನನ್ನು ಸುಮ್ಮನಿರಿಸಬಹುದಲ್ಲವೇ ಎಂದು ಪಿಸುಗುಟ್ಟಲು ಪ್ರಾರಂಭಿಸಿದರು.
서로가 이제 수근수근하기 시작했습니다. 그런데도 그 아빠는 그냥 물끄러미 그렇게 뛰어다니면서 괴성을 지르는 그 아이를 바라만 볼 뿐이었습니다.
ಆದಾಗ್ಯೂ ಆ ತಂದೆ ಓಡುತ್ತಾ ಕಿರುಚುತ್ತಿದ್ದ ತನ್ನ ಮಗುವನ್ನು ದಿಟ್ಟಿಸಿ ನೋಡಿದನು.
그래서 이제 참다 못한 승객 중에 하나가 그 아이 아빠에게 가서 아주 그냥 삿대질을 하면서 화를 내면서 항의를 했습니다.
ಒಬ್ಬ ಪ್ರಯಾಣಿಕರಿಗೆ ಇನ್ನೂ ಸಹಿಸಲಾಗಲಿಲ್ಲ. ಹಾಗಾಗಿ ಅವನು ಹುಡುಗನ ತಂದೆಯ ಬಳಿಗೆ ಹೋಗಿ ಅವರು ಎಷ್ಟು ಅಸಮಾಧಾನಗೊಂಡಿದ್ದಾರೆಂದು ಕೋಪದಿಂದ ಹೇಳಿದನು.
당신이 공공도덕도 모르느냐?
ನಿಮಗೆ ಸಾರ್ವಜನಿಕ ಸಭ್ಯತೆ ತಿಳಿದಿಲ್ಲವೇ?
어떻게 저 아이로 말미암아서 이 기차 안에 있는 모든 사람들을 다 이렇게 불편하게 만들 수 있느냐?
ನಿಮ್ಮ ಮಗು ಎಲ್ಲಾ ಪ್ರಯಾಣಿಕರನ್ನು ಅನಾನುಕೂಲಗೊಳಿಸಲು ನೀವು ಹೇಗೆ ಬಿಡುತ್ತೀರಿ?
제발 저 아이 소리 지르는 것을 좀 멈추게 해달라 말이죠.
ದಯವಿಟ್ಟು ಅವನು ಕಿರುಚುವುದನ್ನು ನಿಲ್ಲಿಸಲು ಏನಾದರೂ ಮಾಡಿ.
그런데도 이 사람은 시선을 허공에 던지면서 그냥 멍하니 아이만 바라보고 있을 뿐입니다.
ಎಷ್ಟಾದರೂ ಆ ಹುಡುಗನ ತಂದೆ ಆ ಹುಡುಗನನ್ನೇ ದಿಟ್ಟಿಸಿ ನೋಡುತ್ತಲೇ ಇದ್ದರು.
그래서 더 이제 화가 나서 그 사람에게 더 높은 언성을 질렀습니다.
ಅವನು ಇನ್ನಷ್ಟು ಕೋಪಗೊಂಡು ತಂದೆಯ ಮೇಲೆ ಜೋರಾಗಿ ಕೂಗಲು ಪ್ರಾರಂಭಿಸಿದನು.
옆에서 지켜보고 있던 다른 승객도 와서 가세를 했습니다.
ಮತ್ತೊಬ್ಬ ಪ್ರಯಾಣಿಕ ಕೂಡ ಸೇರಿಕೊಂಡನು.
저 아이가 저렇게 시끄럽게 떠들고 뛰어다니고 하면 부모로서 당연히 자제시킬 줄 알아야지 왜 그러냐고 말이에요.
ಒಬ್ಬ ಪೋಷಕರಾಗಿ ನಿಮ್ಮ ಮಗು ಗಲಾಟೆ ಮಾಡುತ್ತಿದ್ದರೆ ನೀವು ಅವನನ್ನು ತಡೆಯಬೇಕಲ್ಲವೇ?
그걸 듣고 있던 여러 사람들이 또 합세를 하는 겁니다.
ಇತರ ಅನೇಕ ಪ್ರಯಾಣಿಕರು ಸಹ ಸೇರಿಕೊಂಡರು.
그래서 이제 그 아빠가 말을 열기 시작했습니다.
ಆಗ ಮೌನವಾಗಿದ್ದ ತಂದೆ ಮಾತನಾಡಲು ಪ್ರಾರಂಭಿಸಿದನು.
그동안에는 잠잠히 있던 그 아빠가 말이죠. 오늘 저 아이 엄마가 이제 교통사고로 죽어서 장례를 치르고 아들과 이제 고향으로 내려가는 길이라고 말이에요.
ಮಗುವಿನ ತಾಯಿ ಕಾರು ಅಪಘಾತದಲ್ಲಿ ಮೃತಪಟ್ಟರು. ಇಂದು ಅವರ ಅಂತ್ಯಕ್ರಿಯೆಯನ್ನು ನಡೆಸಿದ ನಂತರ ನನ್ನ ಮಗ ಮತ್ತು ನಾನು ನಮ್ಮ ಊರಿಗೆ ಹಿಂತಿರುಗುತ್ತಿದ್ದೇವೆ.
그 아이에게 엄마의 죽음을 어떻게 이해를 시켜야 될지 몰라서 나는 이렇게 있고, 아이는 엄마의 죽음을 보고 마음에 지금 안정을 찾지 못해서 저렇게 고함을 지르면서 뛰어다닌다고 말이에요.
ಅವನ ತಾಯಿಯ ಮರಣವನ್ನು ಅವನಿಗೆ ಹೇಗೆ ವಿವರಿಸಬೇಕೆಂದು ನನಗೆ ತಿಳಿದಿಲ್ಲ, ಹಾಗಾಗಿ ನಾನು ಹೀಗಿದ್ದೇನೆ. ತಾಯಿಯ ಸಾವನ್ನು ನೋಡಿ ಶಾಂತಿ ಸಿಗದ ಮಗು ಹಾಗೆ ಕಿರುಚುತ್ತಿದೆ.
예, 그제서야 이제 승객들은 각자의 자리로 돌아가서 아이가 그렇게 뛰어다니는 것을 더 이상
ಆಗ ಪ್ರಯಾಣಿಕರು ತಮ್ಮ ಆಸನಗಳಿಗೆ ಹಿಂತಿರುಗಿದರು. ಮಗುವಿನ ಬಗ್ಗೆ ಇನ್ನು ಮುಂದೆ ಚಿಂತಿಸಲಿಲ್ಲ ಮತ್ತು ಅವರು ತಮ್ಮ ಊರು ತಲುಪುವವರೆಗೆ ಅವನ ನಡವಳಿಕೆಯನ್ನು ಮುಂದುವರಿಸಲು ಅವಕಾಶ ಮಾಡಿಕೊಟ್ಟರು.
불안해하지 않고 또 문제 삼지 아니하고 고향에 도착할 때까지 그냥 아이의 하는 행동을 그대로 내두었다고 합니다.
ಈ ರೀತಿಯಾಗಿ ನಾವು ಕೆಲವು ವಿಷಯಗಳನ್ನು ಬೇಗನೆ ನಿರ್ಣಯಿಸುತ್ತೇವೆ.
이처럼 우리가 어떤 일에 대한 내용들을 상대가 왜 그런 일들을 벌이고 있는지에 대한 정확한 내용을 이해하게 된다면 모든 것이 용서될 수 있고 또 포용이 될 수 있고 이해가 될 수 있는데, 그걸 알지 못할 때에는 서로가 이제 불편을 호소하게 되고 화가 나고 또 상대에 대해서 도전적인 어떤 자세를 취하게 되는 이런 입장이 되더라는 것입니다.
ಇನ್ನೊಬ್ಬ ವ್ಯಕ್ತಿ ಏಕೆ ಮಾಡುತ್ತಿದ್ದಾರೆಂದು ನಾವು ಅರ್ಥಮಾಡಿಕೊಂಡರೆ ಎಲ್ಲವನ್ನೂ ಕ್ಷಮಿಸಬಹುದು ಮತ್ತು ಅರ್ಥಮಾಡಿಕೊಳ್ಳಬಹುದು. ಎಷ್ಟಾದರೂ ನಾವು ಅವರ ಹೃದಯವನ್ನು ಅರ್ಥಮಾಡಿಕೊಳ್ಳದಿದ್ದಾಗ ನಾವು ಅನಾನುಕೂಲತೆ ಬಗ್ಗೆ ದೂರು ನೀಡುತ್ತೇವೆ ಮತ್ತು ಕೋಪಗೊಳ್ಳುತ್ತೇವೆ.
모든 것은 그 내면을 들여다보면 전부 이해할 수 있는 그런 어떤 여지들이 다분히 있습니다.
ನಾವು ಪರಸ್ಪರ ಹೃದಯವನ್ನು ನೋಡಿದಾಗ ಎಲ್ಲವನ್ನೂ ಅರ್ಥಮಾಡಿಕೊಳ್ಳಬಹುದು.
특히나 우리 믿음 안에서는 더더군다나 모든 우리 시온의 자녀들이 천국 가기를 바라고 또 하나님의 그 뜻을 실천하기를 바라는, 또 천국에 많은 또 축복을 얻기를 바라는 마음에서 나름 열심히 또 믿음의 길을 걸어가고 있습니다.
ವಿಶೇಷವಾಗಿ ನಮ್ಮ ನಂಬಿಕೆಯಲ್ಲಿ ಚೀಯೋನಿನ ಮಕ್ಕಳು ನಂಬಿಕೆಯ ಹಾದಿಯಲ್ಲಿ ನಡೆಯುತ್ತಿದ್ದಾರೆ, ಪರಲೋಕರಾಜ್ಯಕ್ಕೆ ಹೋಗಲು, ದೇವರ ಚಿತ್ತವನ್ನು ಅಭ್ಯಾಸ ಮಾಡಲು ಮತ್ತು ಅನೇಕ ಆಶೀರ್ವಾದಗಳನ್ನು ಪಡೆಯಲು ನಿರೀಕ್ಷಿಸುತ್ತಿದ್ದಾರೆ.
근데 걸어가는 과정에 어떤 견해 차이에 의해서 서로 조금의 불편함들이 느껴질 때가 있을 것입니다.
ಎಷ್ಟಾದರೂ ನಮ್ಮ ಅಭಿಪ್ರಾಯಗಳು ಭಿನ್ನವಾಗಿದ್ದಾಗ ನಾವು ಕೆಲವೊಮ್ಮೆ ಅಶಾಂತಿಯನ್ನು ಅನುಭವಿಸಬಹುದು.
그래서 오늘 제가 어떤 책을 한번 보다가 이런 내용이 있어서 간단하게 좀 적어왔는데요.
ಇಂದು ನಾನು ನಿಮಗೆ ಒಂದು ಪುಸ್ತಕದಿಂದ ಒಂದು ಕಥೆಯನ್ನು ಹೇಳಲು ಬಯಸುತ್ತೇನೆ. ನಾನು ಅದನ್ನು ನಿಮಗೆ ಓದಿ ಹೇಳುತ್ತೇನೆ.
한번 읽어드리겠습니다. 어느 날 아내가 남편에게 물었다.
ಒಂದು ದಿನ ಒಬ್ಬ ಹೆಂಡತಿ ತನ್ನ ಗಂಡನನ್ನು ಕೇಳಿದಳು, ರೀ, ನಾನು ತಪ್ಪು ಮಾಡಿದೆ ಎಂದು ತಿಳಿದಿದ್ದರೂ ನೀವು ನನ್ನನ್ನು ಗೆಲ್ಲಲು ಏಕೆ ಬಿಡುತ್ತೀರಿ?
여보, 내 잘못한 걸 알면서 왜 자꾸 나한테 져줍니까? 그러자 남편이 대답했다.
ಆಗ ಗಂಡ, ನೀನು ನನ್ನ ಹೆಂಡತಿ.
당신은 내 사람이요. 내가 당신과 싸워 이겨서 무엇하겠소?
ಗೆಲ್ಲುವ ಮೂಲಕ ನಾನು ಏನನ್ನು ಗಳಿಸುತ್ತೇನೆ?
내가 당신과 싸워 이기면 당신을 잃는 것이 되고, 당신을 잃게 된다면 내 삶은 진 것과 마찬가지요.
ನಾನು ನಿನ್ನ ವಿರುದ್ಧ ಗೆದ್ದರೆ ನಿನ್ನನ್ನು ಕಳೆದುಕೊಳ್ಳುತ್ತೇನೆ. ಅದು ನನ್ನ ಪ್ರಾಣವನ್ನೇ ಕಳೆದುಕೊಂಡಂತೆ ಎಂದು ಉತ್ತರಿಸಿದನು.
항상 아내에게 지기만 한 남편이 이런 이제 대답을 했다.
ಇದು ಗಂಡ ನೀಡಿದ ಉತ್ತರವಾಗಿದೆ.
합니다. 부부의 그 싸움들이 참 가정에 보면 들어들어 있는데요.
ಕುಟುಂಬದಲ್ಲಿ ವೈವಾಹಿಕ ಕಲಹಗಳು ಕಂಡುಬರುತ್ತವೆ.
그렇게 부부의 싸움에 남편은 언제나 지는 쪽을 택한답니다.
ಗಂಡ ಯಾವಾಗಲೂ ಸೋಲುವುದನ್ನು ಆರಿಸಿಕೊಳ್ಳುತ್ತಾನೆ.
아마 이 자리에 계신 대다수의 남편분들도 집에 가면
ಇಲ್ಲಿರುವ ಹೆಚ್ಚಿನ ಗಂಡಂದಿರು ಸೋಲುವ ಕಡೆಯಲ್ಲಿ ತಮ್ಮನ್ನು ಕಂಡುಕೊಳ್ಳಬಹುದು ಎಂದು ನಾನು ಭಾವಿಸುತ್ತೇನೆ.
좀 지는 쪽이 아닐까 하는 생각이 드는데요. 오늘 우리 아래 계신 우리 자매님들은 잘 그 남편의 마음을 깊이 들여다보시고 잘 한번 헤아려 보십시오.
ಇಂದು ಹೆಂಡತಿಯರಾದ ಸಹೋದರಿಯರೇ, ದಯವಿಟ್ಟು ನಿಮ್ಮ ಗಂಡಂದಿರ ಹೃದಯಗಳನ್ನು ಆಳವಾಗಿ ನೋಡಿ.
왜 질까?
ಅವರು ಏಕೆ ಸೋಲುತ್ತಾರೆ? ಅವರಿಗೆ ಶಕ್ತಿಯ ಕೊರತೆಯಿದೆಯೇ?
힘이 없어서 질까? 뭐 논리적이지 못해서 질까?
ಅವರು ತಾರ್ಕಿಕವಲ್ಲವೇ?
아니거든요.
ಅಷ್ಟೇ ಅಲ್ಲ, ಕೆಲವೊಮ್ಮೆ ಗಂಡ ಹೆಂಡತಿಯರಿಬ್ಬರೂ ಪರಸ್ಪರ ನಿರಾಶೆಗೊಳ್ಳಬಹುದು.
때로는 이제 남편들이 하는 일들이 아내의 입장에서는 답답하고 남편들은 아내의 답답한 점이 많을 것입니다.
ಎಷ್ಟಾದರೂ ಗಂಡಂದಿರು, ನಾನು ನಿನ್ನ ವಿರುದ್ಧ ಗೆದ್ದರೆ ಅದು ನಿನ್ನ ಭಾವನೆಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂದು ಪರಿಗಣಿಸುತ್ತಾರೆ.
그러나 서로 답답하지만 내가 당신과 싸워 이기면 당신의 감정이 어떻게 되겠냐 말이에요. 그럼 결국 당신을 잃게 되고 당신을 잃게 된다면 그 싸움은 진 싸움밖에는 되지 않는다는 것입니다.
ಆಗ ನಾನು ನಿನ್ನನ್ನು ಕಳೆದುಕೊಳ್ಳುತ್ತೇನೆ ಮತ್ತು ಆ ಯುದ್ಧವು ನಷ್ಟವಲ್ಲದೆ ಬೇರೇನೂ ಅಲ್ಲ.
그래서 처음부터 지는 길을 택하는 것이 주로 남편들 쪽이라고 이렇게 얘기를 합니다.
ಈ ಕಾರಣದಿಂದಲೇ ಗಂಡಂದಿರು ಸಾಮಾನ್ಯವಾಗಿ ಆರಂಭದಿಂದಲೇ ಸೋಲಲು ಆಯ್ಕೆ ಮಾಡುತ್ತಾರೆ.
그리고 남자의 그 삶을 그 뒤에 몇 줄 더 적혀 있는데요.
ಒಬ್ಬ ಮನುಷ್ಯನ ಜೀವನದ ಬಗ್ಗೆ ಇನ್ನೂ ಕೆಲವು ಸಾಲುಗಳನ್ನು ಬರೆಯಲಾಗಿದೆ.
남자들은 사장님과 싸워서 이기면 직장을 잃게 되고
ಪುರುಷರು ತಮ್ಮ ಬಾಸ್ ವಿರುದ್ಧದ ವಾದದಲ್ಲಿ ಗೆದ್ದರೆ ತಮ್ಮ ಉದ್ಯೋಗ ಕಳೆದುಕೊಳ್ಳುತ್ತಾರೆ ಮತ್ತು ಗ್ರಾಹಕರ ವಿರುದ್ಧದ ವಾದದಲ್ಲಿ ಗೆದ್ದರೆ ಹಣ ಗಳಿಸುವ ಅವಕಾಶವನ್ನು ಕಳೆದುಕೊಳ್ಳುತ್ತಾರೆ.
또 고객과 싸워서 이기게 되면 돈 벌 기회를 잃게 된다. 아내와 싸워서 이기게 되면 가정을 잃게 되고 자식을 외롭게 한다.
ಅವರು ತಮ್ಮ ಹೆಂಡತಿಯೊಂದಿಗೆ ಜಗಳವಾಡಿ ಗೆದ್ದರೆ ಅವರು ತಮ್ಮ ಕುಟುಂಬವನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಅವರ ಮಕ್ಕಳನ್ನು ಒಂಟಿಯಾಗಿ ಮಾಡುತ್ತಾರೆ.
이것은 뻔할 뻔짜다. 이렇게 아주 짧은 글이지만 제가 참 볼 때에는 아, 이런 어떤 이유 때문에 대다수의 남편들이 다 지고 살구나.
ಇದು ತುಂಬಾ ಚಿಕ್ಕದಾಗಿದ್ದರೂ ಹೆಚ್ಚಿನ ಗಂಡಂದಿರು ಸೋಲಲು ಆಯ್ಕೆ ಮಾಡಿಕೊಳ್ಳುವುದು ಇದೇ ಕಾರಣ ಎಂದು ತೋರುತ್ತದೆ.
각 가정에 보면 아내가 있어서 빨리 들어가 봐야 됩니다.
ಹೆಚ್ಚಿನ ವಿವಾಹಿತ ಪುರುಷರ ಸಾಮಾನ್ಯ ಪ್ರತಿಕ್ರಿಯೆ, ನನ್ನ ಹೆಂಡತಿ ಕಾಯುತ್ತಿದ್ದಾಳೆ, ಹಾಗಾಗಿ ನಾನು ಬೇಗನೆ ಮನೆಗೆ ಹೋಗಬೇಕು ಎಂದಾಗಿರುತ್ತದೆ.
시간을 맞춰야 됩니다. 항상 보면 결혼한 남자들의 대다수의 어떤 그 대답들이 그러했습니다. 여기도 지금 보니까 남자가 사장님과 싸워서 이기게 되면 직장을 잃게 된다고 합니다.
ಇಲ್ಲಿ ಒಬ್ಬ ವ್ಯಕ್ತಿ ತನ್ನ ಬಾಸ್ ವಿರುದ್ಧದ ವಾದದಲ್ಲಿ ಗೆದ್ದರೆ ಅವನು ತನ್ನ ಕೆಲಸವನ್ನು ಕಳೆದುಕೊಳ್ಳುತ್ತಾನೆ.
그러니까 그 싸움은 안 하는 게 좋지요.
ಹಾಗಾಗಿ ಆ ವಾದದಲ್ಲಿ ತೊಡಗದಿರುವುದು ಉತ್ತಮವಾಗಿದೆ.
예, 그런 싸움은 져야 됩니다.
ಆ ಯುದ್ಧದಲ್ಲಿ ಸೋಲಲೇಬೇಕು. ಈ ಕಾರಣದಿಂದಲೇ ನಾವು ಸೋಲೆ ಗೆಲುವು ಎಂಬ ಹಳೆಯ ಮಾತನ್ನು ಹೊಂದಿದ್ದೇವೆ ಅಲ್ಲವೇ?
그래서 우리 옛말에도 지는 것이 이기는 것이다 하는 말이 있지 않습니까? 절대 비겁한 사람들의 어떤 도망가기 위해서 만들어 놓은 그런 수단은 결코 아닙니다.
ಅದು ಎಂದಿಗೂ ಹೇಡಿಗಳು ತಪ್ಪಿಸಿಕೊಳ್ಳಲು ಸೃಷ್ಟಿಸಿದ ತಂತ್ರವಾಗಿರಲಿಲ್ಲ.
이런 보다 더 큰 어떤 남편들의 어떤 뜻이 있습니다.
ಅದಕ್ಕಿಂತಲೂ ದೊಡ್ಡ ಉದ್ದೇಶವಿದೆ.
아내들에 대해서는 뭐 여기 적어놓은 내용이 없기 때문에 남편 부분만 지금 읽어드렸습니다만 남자들의 보이지 않는 삶은 이러하다고 합니다.
ಪುಸ್ತಕದಲ್ಲಿ ಹೆಂಡತಿಯರ ಬಗ್ಗೆ ಏನೂ ಬರೆಯದ ಕಾರಣ ನಾನು ಗಂಡಂದಿರ ಕುರಿತ ಭಾಗವನ್ನು ಮಾತ್ರ ಓದಿದ್ದೇನೆ. ಇದು ಮನುಷ್ಯರ ಕಾಣದ ಜೀವನ ಎಂದು ಅವರು ಹೇಳುತ್ತಾರೆ.
직장에 가서도 상사에게 져야 되고 고객한테도 져야 되고 가정에 오면 아내에게 져야 되고
ಕೆಲಸದಲ್ಲಿ ಅವರು ತಮ್ಮ ಬಾಸ್ಗಳು ಮತ್ತು ಗ್ರಾಹಕರಿಗೆ ಮಣಿಯಬೇಕು ಮತ್ತು ಅವರು ಮನೆಗೆ ಬಂದಾಗ ಅವರು ತಮ್ಮ ಹೆಂಡತಿಯರಿಗೆ ಮಣಿಯಬೇಕು. ಅವರು ಯಾವಾಗಲೂ ಬಿಟ್ಟುಕೊಡುತ್ತಾರೆ.
늘 져야 되는, 질 수밖에 없는 그런 어떤 삶을 선택한다고 합니다. 그럼 과연 남편들의 그 선택이 잘못된 것이냐?
ಹಾಗಾದರೆ ಆ ಆಯ್ಕೆ ತಪ್ಪೇ?
그건 절대 아닙니다.
ಖಂಡಿತವಾಗಿ ಇಲ್ಲ.
그게 이기는 삶이니까 말이죠.
ಗೆಲ್ಲುವುದು ಜೀವನ.
이 내용을 보면서 그럼 우리 교회는 어떨까?
ಇದನ್ನು ಓದಿದ ನಂತರ ನಮ್ಮ ಸಭೆಯ ಕುರಿತು ಏನಾಗಿದೆ ಎಂದು ನಾನು ಯೋಚಿಸಿದೆ.
교회에서 예를 들어서
ಉದಾಹರಣೆಗೆ, ಸಭೆಯಲ್ಲಿ ಶೀರ್ಷಿಕೆದಾರ ಮತ್ತು ಸದಸ್ಯರ ನಡುವೆ ಭಿನ್ನಾಭಿಪ್ರಾಯವಿದ್ದರೆ ಶೀರ್ಷಿಕೆದಾರನು ಹೇಗೆ ಮಾಡಬೇಕು?
어떤 그 직분자와 성도 간의 의견 차이가 이와 같이 나온다고 한다면 이 직분자는 과연 성도를 어떻게 대해야 될까? 가정에 일어난 이와 같은 일들이 교회도 그대로 적용이 된다고 볼 때에 직분자가 성도를 이겨버리면 성도를 잃게 됩니다.
ಅದೇ ಸನ್ನಿವೇಶಗಳನ್ನು ಸಭೆಗೆ ಅನ್ವಯಿಸಿದರೆ, ಒಬ್ಬ ಶೀರ್ಷಿಕೆದಾರನು ಸದಸ್ಯರ ವಿರುದ್ಧ ಗೆದ್ದಾಗ ಅವರು ಸದಸ್ಯರನ್ನು ಕಳೆದುಕೊಳ್ಳುತ್ತಾರೆ.
하나님께서 어렵게 구원시켜 주신 그 한 영혼인데 천하보다도 귀하다고 하는 그 영혼을 결국 내가 이김으로 말미암아서 잃게 되더라는 것입니다.
ದೇವರ ತ್ಯಾಗದ ಮೂಲಕ ರಕ್ಷಿಸಿದ ಆತ್ಮವು ಒಬ್ಬರ ವಿಜಯದಿಂದಾಗಿ ಕಳೆದುಹೋಗುತ್ತದೆ.
그래서 하나님께서 우리에게 주신 그 내용이 오래 참으라, 서로 사랑하라, 이 사랑의 계명을 그래서 주셨습니다.
ಈ ಕಾರಣದಿಂದಲೇ ಈ ಪ್ರೀತಿಯ ಆಜ್ಞೆಯನ್ನು ನಮಗೆ ನೀಡುತ್ತಾ ದೇವರು ನಮಗೆ ತಾಳ್ಮೆಯಿಂದಿರಿ ಮತ್ತು ಒಬ್ಬರನ್ನೊಬ್ಬರು ಪ್ರೀತಿಸುವಂತೆ ಕಲಿಸಿದರು.
우리 사람은 어떤 그 일에 대해서 도리를 다하지 못하게 될 때에는, 또 부족하게 행할 때에는 그 일에 지적을 많이 하게 되죠.
ಯಾರಾದರೂ ತಮ್ಮ ಜವಾಬ್ದಾರಿಗಳನ್ನು ನೆರವೇರಿಸಲು ವಿಫಲರಾದಾಗ ನಾವು ಅವರನ್ನು ತೀವ್ರವಾಗಿ ಟೀಕಿಸುತ್ತೇವೆ.
그렇지만 결과로 볼 때에는 잃는 것이 훨씬 더 많아집니다.
ಎಷ್ಟಾದರೂ ಕೊನೆಯಲ್ಲಿ ನಾವು ಹೆಚ್ಚಿನದನ್ನು ಕಳೆದುಕೊಳ್ಳುತ್ತೇವೆ.
오늘 이 순간을 통해서 하나님께서 왜 우리에게 사랑의 계명을 주셨는가를 다시 한번 잘 생각해 보시면서 뭐든지 믿음 안에서는, 우리 복음 안에서, 또 가정생활 안에서는 지는 삶이 좋은 것 같습니다.
ಇಂದು ದೇವರು ನಮಗೆ ಪ್ರೀತಿಯ ಆಜ್ಞೆಯನ್ನು ಏಕೆ ಕೊಟ್ಟರು ಎಂಬುದರ ಕುರಿತು ಯೋಚಿಸೋಣ. ನಂಬಿಕೆಯಲ್ಲಾಗಲಿ, ಸುವಾರ್ತೆಯಲ್ಲಾಗಲಿ ಅಥವಾ ಕುಟುಂಬ ಜೀವನದಲ್ಲಾಗಲಿ ಬಿಟ್ಟುಕೊಡುವ ಜೀವನವನ್ನು ಆರಿಸಿಕೊಳ್ಳುವುದು ಉತ್ತಮವೆಂದು ತೋರುತ್ತದೆ.
교회 안에서도 서로가 서로에게 지는 어떤 삶을 삽시다.
ನಾವು ಸಭೆಯಲ್ಲಿ ಒಬ್ಬರಿಗೊಬ್ಬರು ಬಿಟ್ಟುಕೊಡೋಣ.
서로 의견이 다르거나 주장이 서로 다르다고 할 때에는 그러한 어떤 선택이 현명한 삶 아니겠습니까?
ನಮ್ಮ ಅಭಿಪ್ರಾಯಗಳು ಭಿನ್ನವಾಗಿದ್ದಾಗ ಬಿಟ್ಟುಕೊಡುವುದು ನಮ್ಮ ಜೀವನವನ್ನು ನಡೆಸಲು ಅತ್ಯಂತ ಬುದ್ಧಿವಂತ ಮಾರ್ಗವಾಗಿದೆ, ಅಲ್ಲವೇ?
남편이 사장님을 이겨버리게 된다면 그날 그 이후로는 남편은 이제 직장을 잃게 됩니다.
ಗಂಡನೊಬ್ಬ ತನ್ನ ಬಾಸ್ ವಿರುದ್ಧ ಗೆದ್ದರೆ ಅವನು ತನ್ನ ಕೆಲಸವನ್ನು ಕಳೆದುಕೊಳ್ಳುತ್ತಾನೆ.
잃게 되는 게 너무 많습니다.
ನನ್ನ ಸ್ವಂತ ಗೆಲುವಿನ ಪರಿಣಾಮವಾಗಿ ಕಳೆದುಕೊಳ್ಳಲು ಬಹಳ ಇದೆ.
내가 이김으로 말미암아서 잃게 되는 것이 너무 많기 때문에 사단에게는 당연히 이겨야 되겠지만
ಖಂಡಿತವಾಗಿಯೂ ನಾವು ಸೈತಾನನ ವಿರುದ್ಧ ಗೆಲ್ಲಬೇಕು, ಆದರೆ ನಂಬಿಕೆಯೊಳಗೆ ಎಲ್ಲಾ ಶೀರ್ಷಿಕೆದಾರರು ಮತ್ತು ಸಹೋದರ ಸಹೋದರಿಯರು ಯಾವಾಗಲೂ ಇತರ ಸದಸ್ಯರಿಗೆ ಬಿಟ್ಟುಕೊಡಬೇಕು.
믿음 안에 있는 모든 식구들에게는 항상 지는 직분자들이 되시고 또 형제 자매들이 다 되어주시면 먼저 된 우리가 그런 어떤 모습을 취할 때에 전 세계 팔십억 전도가 온전히 완성되고 이루어질 수 있지 않겠습니까?
ಆಗ ಎಂಟುನೂರು ಶತಕೋಟಿ ಜನರಿಗೆ ಬೋಧಿಸುವ ಧ್ಯೇಯವು ಪೂರ್ಣಗೊಳ್ಳುವುದಿಲ್ಲವೇ?
예, 우리 한번 요한복음 십삼 장 열어보도록 하겠습니다.
ನಾವು ಯೋಹಾನನು ಅಧ್ಯಾಯ ಹದಿಮೂರನ್ನು ತೆಗೆಯೋಣ.
요한복음 십삼 장 삼십사 절의 말씀 함께 보겠습니다.
ಯೋಹಾನನು ಅಧ್ಯಾಯ ಹದಿಮೂರು ವಚನ ಮೂವತ್ನಾಲ್ಕನ್ನು ನೋಡೋಣ.
새 계명을 너희에게 주노니 어떻게 하라고 했죠?
ನಾನು ನಿಮಗೆ ಒಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ. ನಾವು ಏನು ಮಾಡಬೇಕು?
서로 사랑하라.
ಏನೆಂದರೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು, ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬುದೇ.
내가 너희를 사랑한 것 같이 너희도 서로 사랑하라. 너희가 서로 사랑하면 비로소 모든 사람이 너희가 내 제자인 줄 알리라 하고 했습니다.
ನಿಮ್ಮೊಳಗೆ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿಯಿದ್ದರೆ ಎಲ್ಲರೂ ನಿಮ್ಮನ್ನು ನನ್ನ ಶಿಷ್ಯರೆಂದು ತಿಳುಕೊಳ್ಳುವರು ಅಂದನು. ಅನೇಕ ಆಜ್ಞೆಗಳಲ್ಲಿ ಪಸ್ಕ ಮತ್ತು ಸಬ್ಬತ್ ದಿನವೂ ಸೇರಿವೆ.
하나님께서 우리에게 주신 많은 계명들 가운데는 유월절의 계명, 또 안식일의 계명, 새 언약 절기의 여러 가지 많은 계명이 있겠습니다만 서로 사랑하라는 이 계명도 우리는 잊어서는 안 될 줄 생각합니다.
ಆದಾಗ್ಯೂ ನಾವು ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬ ಆಜ್ಞೆಯನ್ನು ಎಂದಿಗೂ ಮರೆಯಬಾರದು.
네. 그래서 성경에는 다른 어떤 내용보다도 사랑에 대한 부분이 굉장히 많이 기록되어 있습니다.
ಈ ಕಾರಣದಿಂದಲೇ ಸತ್ಯವೇದವು ಪ್ರೀತಿಯ ಬಗ್ಗೆ ಬಹಳಷ್ಟು ದಾಖಲಿಸುತ್ತದೆ.
남편은 왜 저럴까?
ನನ್ನ ಗಂಡ ಏಕೆ ಹಾಗೆ ವರ್ತಿಸುತ್ತಾರೆ?
왜 생활 어떤 그 태도나 모습들이 저렇게밖에 안 될까?
ಅವನು ಏಕೆ ವಿಭಿನ್ನವಾಗಿ ವರ್ತಿಸಲು ಸಾಧ್ಯವಿಲ್ಲ? ನೀವು ಅದನ್ನು ಅರ್ಥಮಾಡಿಕೊಂಡಾಗ ಒಂದು ಕಾರಣವಿರುತ್ತದೆ.
알고 들어가 보면 다 이유가 있습니다. 좀 휴일 같은 때에는 아내는 또 남편과 가족들과 그 외출도 하고 나들이도 좀 가고 싶은데 남편은 꼼짝하기를 싫어하고 그냥 그 소파와 단짝 친구가 되어서 생활을 하는 것.
ರಜಾದಿನಗಳಲ್ಲಿ ಹೆಂಡತಿ ತನ್ನ ಗಂಡನೊಂದಿಗೆ ಹೊರಗೆ ಹೋಗಲು ಬಯಸುತ್ತಾಳೆ. ಆದರೆ ಗಂಡ ಸೋಫಾದೊಂದಿಗೆ ಉತ್ತಮ ಸ್ನೇಹಿತನಾಗಲು ಬಯಸುತ್ತಾನೆ.
그 여러분 잘 곰곰이 생각해 보십시오.
ಸದಸ್ಯರೇ, ದಯವಿಟ್ಟು ಎಚ್ಚರಿಕೆಯಿಂದ ಯೋಚಿಸಿ.
또 직장에서 온갖 스트레스 다 받으면서 얼마나 업무가 또 과중하고 피곤합니까?
ಆತನು ಕೆಲಸದಲ್ಲಿ ಎಷ್ಟು ಒತ್ತಡದಲ್ಲಿರುತ್ತಾನೆಂದು ಯೋಚಿಸಿ.
집에 오면 그냥 이렇게 누워서 쉬고 싶습니다.
ಆತನು ಮನೆಗೆ ಬಂದಾಗ ಮಲಗಿ ವಿಶ್ರಾಂತಿ ಪಡೆಯಲು ಬಯಸುತ್ತಾನೆ. ಮತ್ತೆ ಹೊರಗೆ ಹೋಗುವುದು ತುಂಬಾ ಅನಾನುಕೂಲವೆನಿಸುತ್ತದೆ.
뒹굴뒹굴하고 싶지 밖에 또 나간다는 것 굉장히 불편한 일이거든요. 그러나 아내를 위해서, 자녀들을 위해서 남편들은 또 기꺼이 애써주시는 분들도 굉장히 많은 것 같습니다.
ಎಷ್ಟಾದರೂ ತಮ್ಮ ಹೆಂಡತಿಯರು ಮತ್ತು ಮಕ್ಕಳಿಗಾಗಿ ಹೊರಗಡೆ ಹೋಗಲು ಸಿದ್ಧರಿರುವ ಅನೇಕ ಗಂಡಂದಿರು ಸಹ ಇದ್ದಾರೆ.
어느 쪽이 됐든 여러분 다 훌륭합니다.
ಏನೇ ಇರಲಿ, ನೀವೆಲ್ಲರೂ ಉತ್ತಮರು.
아내들도 역시 마찬가지입니다.
ಹೆಂಡತಿಯರಿಗೂ ಇದು ಅನ್ವಯಿಸುತ್ತದೆ.
아내의 입장으로 본다면 일주일 내내 가산일만 하다가 휴일 쉬는 날 좀 남편하고 좀 자녀들 데리고 또 바깥 바람이라도 조금 한번 쉬고 왔으면 좋겠는데, 이 그런 마음을 남편은 아내의 마음을, 아내는 또 남편의 입장을 서로가 잘 헤아려 주실 수 있는 조금씩의 어떤 양보가 꼭 필요합니다.
ಹೆಂಡತಿಯ ದೃಷ್ಟಿಕೋನದಿಂದ ವಾರವಿಡೀ ಮನೆಗೆಲಸ ಮಾಡಿದ ನಂತರ ಆಕೆ ತನ್ನ ಗಂಡ ಮತ್ತು ಮಕ್ಕಳನ್ನು ಸ್ವಲ್ಪ ಗಾಳಿಯಲ್ಲಿ ಹೊರಗೆ ಕರೆದೊಯ್ಯಲು ಬಯಸುತ್ತಾಳೆ. ಗಂಡ ಹೆಂಡತಿ ಇಬ್ಬರೂ ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸ್ವಲ್ಪ ಸಮಯ ಕೊಡಬೇಕು.
그래서 하나님께서 사랑하되 일방적인 사랑이 아니라 뭐라고 했습니까?
ಹಾಗಾದರೆ ದೇವರು ಏನೆಂದು ಹೇಳಿದರು? ಅದು ಒಂದೇ ಕಡೆ ಪ್ರೀತಿಯಾಗಿ ಉದ್ದೇಶಿಸಲಿಲ್ಲ. ದೇವರು ಒಬ್ಬರನ್ನೊಬ್ಬರು ಪ್ರೀತಿಸಿ ಎಂದು ಹೇಳಿದರು.
서로 하라고 했습니다. 남편은 아내에게, 아내는 남편에게, 또 형제끼리도 또 A는 B에게, B는 A에게 말이죠.
ಗಂಡಂದಿರು ಹೆಂಡತಿಯರಿಗೆ, ಹೆಂಡತಿಯರು ಗಂಡಂದಿರಿಗೆ ಮತ್ತು ಒಡಹುಟ್ಟಿದವರಿಗೂ ಇದೇ ರೀತಿಯಾಗಿದೆ.
서로 조금씩 그 입장을 이해하고 안으로 들어가 보게 된다면 아이의 괴성 지르는 소리와 요란하게 기차 그 통로를 왔다 갔다 하는 것이 그 아이가 엄마의 죽음을 봤기 때문에.
ನಾವು ಪರಸ್ಪರ ದೃಷ್ಟಿಕೋನಗಳನ್ನು ಅರ್ಥಮಾಡಿಕೊಳ್ಳಬೇಕು. ಮಗುವಿನ ಕಿರುಚಾಟವು ತಾಯಿಯ ಸಾವನ್ನು ಕಣ್ಣಾರೆ ಕಂಡಿದ್ದರಿಂದ ಬಂದಿದ್ದು ಎಂದು ಪ್ರಯಾಣಿಕರು ತಿಳಿದುಕೊಂಡರು.
그 마음이 지금 잡히지 않아서 그런 행동이 나온다는 것을 이제 뒤늦게 알고는 모든 사람들이 이해를 하니까, 이해를 해버리면 친구가 되는데
ಇದನ್ನು ಅರ್ಥಮಾಡಿಕೊಂಡ ನಂತರ ಎಲ್ಲರೂ ಸಹಾನುಭೂತಿ ತೋರಿಸಿದರು. ನಾವು ಒಬ್ಬರನ್ನೊಬ್ಬರು ಅರ್ಥಮಾಡಿಕೊಂಡರೆ ಸ್ನೇಹಿತರಾಗುತ್ತೇವೆ, ಆದರೆ ನಾವು ಒಬ್ಬರನ್ನೊಬ್ಬರು ತಪ್ಪಾಗಿ ಅರ್ಥಮಾಡಿಕೊಂಡರೆ ಏನಾಗುತ್ತದೆ?
오해를 해버리게 되면 뭐가 됩니까?
ನಾವು ಶತ್ರುಗಳಾಗುತ್ತೇವೆ.
원수가 되죠. 두고두고 원수가 되어버립니다. 항상 교회 안에는 각기 다른 환경 속에 많은 형제들이 있고 또 각기 다른 조건 속에서 자라난 그런 자매들이 있습니다.
ಸಭೆಯಲ್ಲಿ ವಿಭಿನ್ನ ಹಿನ್ನೆಲೆಗಳಿಂದ ಬಂದ ಸಹೋದರ ಸಹೋದರಿಯರಿದ್ದಾರೆ.
그 모두가 다 모여서 하나의 어떤 공동체를 이루어서 영원한 천국 가기 위해서 서로가 또 애쓰고 또 노력하고 또 도와주고 앞에서 끌어주고 뒤에서 또 밀어줘가면서 같이 가는 우리 천국 아니겠습니까?
ಒಟ್ಟಿಗೆ ಪರಲೋಕರಾಜ್ಯವನ್ನು ಪ್ರವೇಶಿಸಲು ಕಠಿಣವಾಗಿ ಶ್ರಮಿಸುತ್ತಾ ಮತ್ತು ಪರಸ್ಪರ ಸಹಾಯ ಮಾಡಿ, ಮೊದಲ ಸಾಲಿನಿಂದ ಮುನ್ನಡೆಸುತ್ತಾ ಮತ್ತು ಹಿಂದಿನಿಂದ ಮುನ್ನುಗ್ಗುತ್ತಾ ಒಂದು ಸಮುದಾಯವನ್ನು ರೂಪಿಸಲು ಎಲ್ಲರೂ ಒಟ್ಟುಗೂಡಿದರು, ಅಲ್ಲವೇ?
이런 입장에 전부 나와 똑같을 수는 없습니다.
ಎಲ್ಲರೂ ನನ್ನಂತೆಯೇ ಇರಲು ಸಾಧ್ಯವಿಲ್ಲ.
모든 것이 다 절대 같지 않습니다.
ಎಲ್ಲವೂ ಒಂದೇ ಆಗಿರುವುದಿಲ್ಲ.
같지 않기 때문에 내 바람대로 안 해주기 때문에 화가 난다, 절대 그렇게 생각하지 마시고 상대의 입장을 먼저 한번 생각해 보신다면 아, 저럴 수 있겠구나,
ಅವರು ನನ್ನ ರೀತಿಯಲ್ಲಿ ಕೆಲಸ ಮಾಡದ ಕಾರಣ ನನಗೆ ಕೋಪ ಬರುತ್ತದೆ ಎಂದು ನೀವು ಎಂದಿಗೂ ಯೋಚಿಸಬಾರದು. ನೀವು ಮೊದಲು ಇನ್ನೊಬ್ಬ ವ್ಯಕ್ತಿಯ ದೃಷ್ಟಿಕೋನವನ್ನು ಪರಿಗಣಿಸಿದರೆ, ಆಂ, ಅದು ಅರ್ಥವಾಗುವಂತಹದ್ದೇ ಎಂದು ನೀವು ಯೋಚಿಸಬಹುದು.
저럴 수 있겠구나 하니까 그 아이가 기차를 온통 소란스럽게 하고 야단을 해도 모든 승객들이 잠잠하게 기다려주고 참아주는 것 아니겠습니까?
ಈ ಕಾರಣದಿಂದಲೇ ಮಗು ರೈಲಿನೊಳಗೆ ಓಡುತ್ತಿದ್ದರೂ ಎಲ್ಲಾ ಪ್ರಯಾಣಿಕರು ತಾಳ್ಮೆಯಿಂದಿರುತ್ತಾರೆ, ಅಲ್ಲವೇ?
예, 그래서 오늘 내가 너희를 사랑한 것 같이 너희도 서로 사랑하라 하신 이 계명을 전 세계 모든 시온이 그대로만 실천한다면 사마리아 땅끝 복음은 반드시 이루어지리라고 확신이 됩니다.
ಆದ್ದರಿಂದ ಲೋಕದಾದ್ಯಂತ ಎಲ್ಲಾ ಚೀಯೋನ್ಗಳು ನಾನು ನಿಮ್ಮನ್ನು ಪ್ರೀತಿಸಿದಂತೆಯೇ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬ ಆಜ್ಞೆಯನ್ನು ಕೈಗೊಂಡು ನಡೆದರೆ, ಸುವಾರ್ತೆಯನ್ನು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಖಂಡಿತವಾಗಿಯೂ ಬೋಧಿಸಲಾಗುತ್ತದೆ.
예, 요한일서 우리 사 장을 열어보도록 합시다.
ನಾವು ಒಂದು ಯೋಹಾನನು ಅಧ್ಯಾಯ ನಾಲ್ಕನ್ನು ತೆಗೆಯೋಣ. ಒಂದು ಯೋಹಾನನು ಅಧ್ಯಾಯ ನಾಲ್ಕು ವಚನ ಹದಿನಾರನ್ನು ನೋಡೋಣ.
요한일서 사 장 십육 절의 말씀 함께 보겠습니다. 하나님이 우리를 사랑하는 사랑을 우리가 알고 믿었노니 하나님은 사랑이시니 사랑 안에 거하는 자는 하나님 안에 거하고 하나님도 그 안에 거하나니라.
ದೇವರು ನಮ್ಮಲ್ಲಿಟ್ಟಿರುವ ಪ್ರೀತಿಯನ್ನು ನಾವು ತಿಳಿದುಕೊಂಡಿದ್ದೇವೆ, ಅದನ್ನು ನಂಬಿದ್ದೇವೆ. ದೇವರು ಪ್ರೀತಿಸ್ವರೂಪಿ, ಪ್ರೀತಿಯಲ್ಲಿ ನೆಲೆಗೊಂಡಿರುವವನು ದೇವರಲ್ಲಿ ನೆಲೆಗೊಂಡಿದ್ದಾನೆ, ದೇವರು ಅವನಲ್ಲಿ ನೆಲೆಗೊಂಡಿದ್ದಾನೆ. ನ್ಯಾಯತೀರ್ಪಿನ ದಿನದಲ್ಲಿ ನಮಗಿರುವ ಧೈರ್ಯದಲ್ಲಿಯೇ ಆತನ ಪ್ರೀತಿಯು ನಮ್ಮೊಳಗೆ ಸಿದ್ಧಿಗೆ ಬಂತು.
이로써 사랑이 우리에게 온전히 이룬 것은 우리로 심판날에 담대함을 가지게 하려 함이니 주의 어떠하심과 같이 우리도 세상에 그러하니라.
ಯಾಕಂದರೆ ಕ್ರಿಸ್ತನು ಎಂಥವನಾಗಿದ್ದಾನೋ ನಾವು ಅಂಥವರಾಗಿಯೇ ಈ ಲೋಕದಲ್ಲಿದ್ದೇವೆ. ಪ್ರೀತಿಯು ಇರುವಲ್ಲಿ ಹೆದರಿಕೆಯಿಲ್ಲ, ಹೆದರಿಕೆಯು ಯಾತನೆಯನ್ನು ಹೊಂದುತ್ತಾ ಇರುವುದು, ಪೂರ್ಣ ಪ್ರೀತಿಯು ಹೆದರಿಕೆಯನ್ನು ಹೊರಡಿಸಿಬಿಡುತ್ತದೆ.
사랑 안에는 두려움이 없고 온전한 사랑이 두려움을 내어쫓느니 두려움에는 형벌이 있음이라.
ಹೆದರುವವನು ಪ್ರೀತಿಯಲ್ಲಿ ಸಿದ್ಧಿಗೆ ಬಂದವನಲ್ಲ. ದೇವರು ಮೊದಲು ನಮ್ಮನ್ನು ಪ್ರೀತಿಸಿದ್ದರಿಂದ ನಾವು ಪ್ರೀತಿಸುತ್ತೇವೆ. ಒಬ್ಬನು ತಾನು ದೇವರನ್ನು ಪ್ರೀತಿಸುತ್ತೇನೆಂದು ಹೇಳಿ ತನ್ನ ಸಹೋದರನನ್ನು ದ್ವೇಷಿಸಿದರೆ ಅವನು ಸುಳ್ಳುಗಾರನಾಗಿದ್ದಾನೆ.
두려워하는 자는 사랑 안에 온전히 이루지 못하였느니라. 우리가 사랑함은 그가 먼저 우리를 사랑하셨음이라.
ತಾನು ಕಂಡಿರುವ ತನ್ನ ಸಹೋದರನನ್ನು ಪ್ರೀತಿಸದವನು ತಾನು ಕಾಣದಿರುವ ದೇವರನ್ನು ಪ್ರೀತಿಸಲಾರನು.
누구든지 하나님을 사랑하노라 하고 형제를 미워하면 이는 거짓말하는 자니라.
ಈ ಆಜ್ಞೆಯನ್ನು ನಮಗೆ ಯಾರು ಕೊಟ್ಟಿದ್ದಾರೆ?
보는 바 그 형제를 사랑치 아니하는 자가 보지 못하는 바 하나님을 사랑할 수 없느니라.
ದೇವರನ್ನು ಪ್ರೀತಿಸುವವನು ತನ್ನ ಸಹೋದರನನ್ನು ಪ್ರೀತಿಸಬೇಕೆಂಬ ಆಜ್ಞೆಯನ್ನು ನಾವು ಆತನಿಂದ ಹೊಂದಿದ್ದೇವೆ.
우리가 이 계명을 누구에게 받은 겁니까? 예, 주께 받았나니 하나님을 사랑하는 자는 또한 그 형제를 사랑할지니라 했습니다. 여러분, 여러분도 사랑 많이 받고 싶죠?
ಸದಸ್ಯರೇ, ನೀವೆಲ್ಲರೂ ದೇವರ ಪ್ರೀತಿಯನ್ನು ಸ್ವೀಕರಿಸಲು ಬಯಸುವುದಿಲ್ಲವೇ?
하나님의 사랑 다 받고 싶지 않습니까? 예, 그렇다면 서로 형제자매 간에 이 계명은 의무사항이라고 합니다.
ಹಾಗಾದರೆ ಈ ಆಜ್ಞೆಯು ಸಹೋದರ ಸಹೋದರಿಯರ ನಡುವಿನ ಕರ್ತವ್ಯವಾಗಿದೆ.
꼭 우리가 이루어가야 되겠습니다.
ನಾವು ಅದನ್ನು ಸಾಧ್ಯವಾಗಿಸಬೇಕು.
예, 그래서 시온 안에는 모두가 서로 또 배려할 줄 알고 양보할 줄 알고 이해할 줄 알고 관용할 줄 알고 서로 가정에서도 그런 어떤 내용이 이루어져야 되겠습니다.
ಆದ್ದರಿಂದ ಚೀಯೋನಿನೊಳಗೆ ಪ್ರತಿಯೊಬ್ಬರೂ ಪರಸ್ಪರ ಪರಿಗಣಿಸುವವರಾಗಿರಬೇಕು. ನಮ್ಮ ಕುಟುಂಬಗಳಲ್ಲಿಯೂ ಅದೇ ತತ್ವಗಳನ್ನು ಅನ್ವಯಿಸಬೇಕು.
다들 말하지 아니하고 인내하고 모두가 서로가 참고 있거든요.
ಎಲ್ಲರೂ ಒಂದು ಮಾತನ್ನು ಹೇಳದೆ ಸಹಿಸಿಕೊಳ್ಳುತ್ತಾರೆ.
참으면서 하루를 지내고 또 참으면서 또 하루를 지냅니다.
ಅವರು ಪ್ರತಿದಿನ ಸಹಿಷ್ಣುತೆಯಿಂದ ಬದುಕುತ್ತಾರೆ.
참음이라고 하는 것이 좀 전에 보았던 남편은 남편으로서의 이유가 있습니다.
ನಾವು ಈ ಹಿಂದೆ ನೋಡಿದಂತೆ ಗಂಡನು ತಾಳ್ಮೆಯಿಂದಿರಲು ಒಂದು ಕಾರಣವಿದೆ.
만약에 남편이 아내를 이겨버리게 된다면 이제 가정을 잃어버리게 되는 그런 어떤 상황까지도 나올 수 있습니다.
ಒಬ್ಬ ಗಂಡ ತನ್ನ ಹೆಂಡತಿಯ ವಿರುದ್ಧ ಗೆದ್ದರೆ ಅವನು ತನ್ನ ಕುಟುಂಬವನ್ನು ಕಳೆದುಕೊಳ್ಳಬಹುದು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸುತ್ತಲೂ ಅಂತಹ ಎಷ್ಟು ಗಂಡಂದಿರನ್ನು ನಾವು ನೋಡುತ್ತೇವೆ?
오늘날 우리 주위에 보면 그런 사람들이 얼마나 많습니까? 결혼할 때는 뭐 정말 하늘이 무너져도 결단코 자기의 사랑은 변치 않을 것이라 하더니만
ದಂಪತಿಗಳು ಮದುವೆಯಾದಾಗ ತಮ್ಮ ಪ್ರೀತಿ ಎಂದಿಗೂ ಬದಲಾಗುವುದಿಲ್ಲ ಎಂದು ಪ್ರತಿಜ್ಞೆ ಮಾಡುತ್ತಾರೆ. ಆದರೆ ನಮ್ಮ ಸುತ್ತಲೂ ಒಂದು ಅಥವಾ ಎರಡು ತಿಂಗಳ ನಂತರ ಎಷ್ಟು ಜೋಡಿಗಳು ಬೇರ್ಪಡುವುದನ್ನು ನಾವು ನೋಡುತ್ತೇವೆ.
살다가 보면 한 달, 두 달 만에 헤어지고 하는 이런 어떤 커플들이 얼마나 그 주변에서도 많이 이렇게 일어나고 있습니까? 서로의 어떤 그 입장만 내세우기 때문에 그런 문제가 일어난다고 봅니다.
ಅವರು ತಮ್ಮದೇ ಆದ ದೃಷ್ಟಿಕೋನಗಳನ್ನು ಮಾತ್ರ ಒತ್ತಾಯಿಸುವುದರಿಂದ ಇಂತಹ ಸಮಸ್ಯೆಗಳು ಉದ್ಭವಿಸುತ್ತವೆ.
우리 교회도 마찬가지입니다.
ನಮ್ಮ ಸಭೆಯ ವಿಷಯದಲ್ಲೂ ಇದು ಅನ್ವಯಿಸುತ್ತದೆ.
내가 내 입장으로서만 모든 일들을 바라볼 때는 모두가 부족합니다.
ನಾವು ಎಲ್ಲವನ್ನೂ ನಮ್ಮ ಸ್ವಂತ ದೃಷ್ಟಿಕೋನದಿಂದ ನೋಡಿದಾಗ ಎಲ್ಲರಲ್ಲೂ ಕೊರತೆಯಿರುವಂತೆ ಕಾಣುತ್ತದೆ.
A도 부족하고 B도 부족하고 C도 부족하고
ಎಗೆ ಕೊರತೆಯಿದೆ, ಬಿಗೆ ಕೊರತೆಯಿದೆ ಮತ್ತು ಸಿಗೆ ಕೊರತೆಯಿದೆ.
모두가 다 부족하니까 답답하고 답답하니까 목소리가 커지게 되고 목소리가 커지니까 상대는 야단맞는 줄 생각하고 또 거기에서 굉장히 위축이 되고 말이에요.
ಹಾಗಾಗಿ ನಾವು ನಿರಾಶೆಗೊಳ್ಳುತ್ತೇವೆ ಮತ್ತು ನಮ್ಮ ಧ್ವನಿ ಜೋರಾಗುತ್ತದೆ. ಪರಿಣಾಮವಾಗಿ ವ್ಯಕ್ತಿಯು ಬಹಳ ಜನರೊಡನೆ ಬೆರೆಯುವುದಿಲ್ಲ.
그래서 서로를 이해하지 못하는 데서 오는 이런 많은 일들이 교회 아니라 또 가정이나 또 어떤 조직이나 단체에서 많이 또 일어날 수가 있기 때문에 오늘 그래서 이 내용을 보면서 그 아내도 잘못한 걸 다 알면서도 주장을 자꾸 하거든요.
ಫಲಿತಾಂಶವಾಗಿ ಸಭೆಗೆ, ಕುಟುಂಬಗಳು, ಯಾವುದೇ ಗುಂಪಿನಲ್ಲಿ ಪರಸ್ಪರ ತಿಳುವಳಿಕೆಯ ಕೊರತೆಯಿಂದಾಗಿ ಅನೇಕ ಸಮಸ್ಯೆಗಳು ಉದ್ಭವಿಸುತ್ತವೆ. ಈ ಕಾರಣದಿಂದಲೇ ನಾವು ಇಂದು ಇದನ್ನು ಪರಿಶೀಲಿಸುತ್ತೇವೆ. ತಾನು ತಪ್ಪು ಮಾಡಿದ್ದೇನೆಂದು ಹೆಂಡತಿಗೆ ತಿಳಿದಿದ್ದರೂ ಆಕೆ ತನ್ನ ಮಾತನ್ನು ಒತ್ತಾಯಿಸುತ್ತಲೇ ಇರುತ್ತಾಳೆ.
근데 왜 당신은 싸울 때마다 나한테 져주느냐?
ಹಾಗಾದರೆ ನೀನು ಯಾವಾಗಲೂ ನನ್ನ ಮುಂದೆ ಏಕೆ ಸೋಲುತ್ತೀಯಾ?
그게 궁금해서 남편에게 물어보니까 그 남편은 당신은 내 사람이요.
ಆಕೆ ತನ್ನ ಗಂಡನನ್ನು ಕೇಳಿದಳು. ಗಂಡ, ನೀನು ನನ್ನವಳೇ. ಗೆಲ್ಲುವುದರಿಂದ ನನಗೇನು ಸಿಗುತ್ತದೆ ಎಂದು ಹೇಳಿದನು.
내가 당신과 싸워 이겨서 못하겠소. 이길 마음이 없다는 겁니다.
ಆತನಿಗೆ ಗೆಲ್ಲುವ ಆಸೆ ಇಲ್ಲ. ವಿಜಯದ ಕ್ಷಣದಲ್ಲಿ ಆತನ ಕುಟುಂಬವು ಮುರಿದು ಹೋಗುತ್ತದೆ.
이기는 그 순간에는 가정이 깨지니까
ಹಾಗಾಗಿ ಗಂಡ ಬಿಟ್ಟುಕೊಡಲು ಆರಿಸಿಕೊಳ್ಳುತ್ತಾನೆ.
늘 이제 양보하는 쪽을 선택을 많이 한다고 합니다. 그래서 아내들은 아, 우리 남편도 이런 부류에 속하겠구나 생각하시면 거의 구십구 퍼센트는 맞다고 합니다.
ಆದ್ದರಿಂದ ಹೆಂಡತಿಯರು ನನ್ನ ಪತಿಯೂ ಇದೇ ವರ್ಗಕ್ಕೆ ಸೇರಿದವರು ಎಂದು ಯೋಚಿಸಿದರೆ ಅವರು ಸುಮಾರು ಶೇಕಡ ತೊಂಬತ್ತೊಂಬತ್ತರಷ್ಟು ಸಮಯ ಸರಿಯಾಗಿರುತ್ತಾರೆ.
뭐 그중에 한 일 퍼센트 정도는 좀 아닐 수가 있을지 모르겠습니다만 구십구 퍼센트는 거의 맞다고 하니까 남편을 좀 많이 격려해 주시고 위로해 주시고 나한테 이제까지 져주어서 너무 고맙다고 말이죠.
ಸರಿಯಿಲ್ಲದವರು ಸುಮಾರು ಶೇಕಡ ಒಂದರಷ್ಟು ಇರಬಹುದು, ಆದರೆ ಸುಮಾರು ಶೇಕಡ ತೊಂಬತ್ತೊಂಬತ್ತರಷ್ಟು ಜನರು ಸರಿಯಾಗಿರುವುದರಿಂದ ನನ್ನನ್ನು ಗೆಲ್ಲಲು ಅವಕಾಶ ನೀಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಎಂದು ಹೇಳುತ್ತಾ ದಯವಿಟ್ಟು ನಿಮ್ಮ ಗಂಡಂದಿರಿಗೆ ಸಾಂತ್ವನ ನೀಡಿ.
말씀이라도 따뜻한 말씀 좀 많이 나눠주시면 감사하겠습니다.
ನೀವು ಬೆಚ್ಚಗಿನ ಮಾತುಗಳನ್ನು ಹಂಚಿಕೊಂಡರೆ ನಾನು ಕೃತಜ್ಞನಾಗಿದ್ದೇನೆ. ಒಂದು ಯೋಹಾನನು ಅಧ್ಯಾಯ ನಾಲ್ಕು ವಚನ ಹತ್ತೊಂಬತ್ತರೊಂದಿಗೆ ಮುಂದುವರಿಸೋಣ.
요한일서 사 장 십구 절의 말씀 계속 한번 살펴봅시다.
ಅಧ್ಯಾಯ ನಾಲ್ಕು ವಚನ ಹತ್ತೊಂಬತ್ತನ್ನು ನೋಡಿ.
사 장 십구 절의 말씀 보시면 우리가 사랑함은 그가 우리를 어떻게 했다고 했죠?
ದೇವರು ಮೊದಲು ನಮ್ಮನ್ನು ಏನು ಮಾಡಿದರು?
먼저 사랑했기 때문이라고 이렇게 성경은 우리에게 알려주고 있습니다.
ದೇವರು ಮೊದಲು ನಮ್ಮನ್ನು ಪ್ರೀತಿಸಿದ್ದರಿಂದ ನಾವು ಪ್ರೀತಿಸುತ್ತೇವೆ.
그래서 항상 형제들을 서로 사랑할 줄 아는 이와 같은 우리 위치가 되지 못하면 예, 그 사람은 영적으로는 살인한 자와 같아갖고 이렇게 말씀하신 요한일서 삼 장을 한 번 더 찾아보도록 합시다.
ಆದ್ದರಿಂದ ನಾವು ನಮ್ಮ ಸಹೋದರ ಸಹೋದರಿಯರನ್ನು ಪ್ರೀತಿಸಲು ವಿಫಲವಾದರೆ ಆತ್ಮಿಕವಾಗಿ ಕೊಲೆಗಾರನಂತೆ ಎಂದು ಸತ್ಯವೇದವು ಹೇಳುತ್ತದೆ. ಒಂದು ಯೋಹಾನನು ಅಧ್ಯಾಯ ಮೂರಕ್ಕೆ ಹೋಗುವ ಮೂಲಕ ಇದನ್ನು ದೃಢಪಡಿಸಿಕೊಳ್ಳೋಣ.
삼 장 십삼 절의 말씀 보시면
ಅಧ್ಯಾಯ ಮೂರು ವಚನ ಹದಿಮೂರನ್ನು ನೋಡೋಣ.
형제들아, 세상이 너희를 미워하거든 이상히 여기지 말라.
ಸಹೋದರರೇ, ಲೋಕವು ನಿಮ್ಮನ್ನು ದ್ವೇಷಿಸಿದರೆ ಆಶ್ಚರ್ಯಪಡಬೇಡಿರಿ. ನಾವಂತೂ ಕ್ರೈಸ್ತ ಸಹೋದರರನ್ನು ಪ್ರೀತಿಸುವವರಾಗಿರುವುದರಿಂದ ಮರಣದಿಂದ ಪಾರಾಗಿ ಜೀವದಲ್ಲಿ ಸೇರಿದ್ದೇವೆಂಬುದು ನಮಗೆ ಗೊತ್ತಾಗಿದೆ.
우리가 형제를 사랑함으로 사망에서 옮겨 생명으로 들어간 줄 알거니와 사랑치 아니하는 자는 사망에 거하느니라.
ಪ್ರೀತಿಸದೇ ಇರುವವನು ಮರಣದಲ್ಲೇ ಇದ್ದಾನೆ.
그 형제를 미워하는 자마다 어떤 자라고요?
ತನ್ನ ಸಹೋದರನನ್ನು ದ್ವೇಷಿಸುವವನು ಯಾರು?
예, 미워하게 되면 살인과 같아라고 영적으로 그렇게 표현했으니까 하나님의 말씀이 그러하다면 이건 틀림없는 말씀일 겁니다.
ಯಾರನ್ನಾದರೂ ದ್ವೇಷಿಸುವುದು ಆಧ್ಯಾತ್ಮಿಕವಾಗಿ ಕೊಲೆ ಮಾಡಿದಂತೆ. ಇದು ದೇವರ ವಾಕ್ಯವಾಗಿರುವುದರಿಂದ ಇದು ಸತ್ಯವಾಗಿರಬೇಕು.
그 형제를 미워하는 자마다 살인하는 자니 살인하는 자마다 영생이 그 속에 거하지 아니하는 것을 너희가 아는 바니라.
ತನ್ನ ಸಹೋದರನನ್ನು ದ್ವೇಷಿಸುವವನು ಕೊಲೆಗಾರನಾಗಿದ್ದಾನೆ ಮತ್ತು ಯಾವ ಕೊಲೆಗಾರನಲ್ಲಿಯೂ ನಿತ್ಯಜೀವವು ಇರುವುದಿಲ್ಲವೆಂಬುದು ನಿಮಗೆ ಗೊತ್ತಾಗಿದೆ. ಕ್ರಿಸ್ತನು ನಮಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟದರಲ್ಲಿಯೇ ಪ್ರೀತಿ ಇಂಥದೆಂದು ನಮಗೆ ತಿಳಿದು ಬಂದದೆ.
그가 우리를 위하여 목숨을 버리셨으니 우리가 이로써 사랑을 아노니 우리도 형제들을 위하여 목숨을 버리는 것이 마땅하니라.
ನಾವು ಸಹ ಸಹೋದರರಿಗೋಸ್ಕರ ನಮ್ಮ ಪ್ರಾಣಗಳನ್ನು ಕೊಡುವ ಹಂಗಿನಲ್ಲಿದ್ದೇವೆ.
십팔 절의 말씀 넘어가 보시면 자녀들아, 우리가 말과 혀로 사랑하지 말고 오직 행함과 진실함으로 하자 했습니다.
ವಚನ ಹದಿನೆಂಟಕ್ಕೆ ಹೋಗೋಣ. ಪ್ರಿಯರಾದ ಮಕ್ಕಳೇ, ನಾವು ಬರೀ ಮಾತಿನಿಂದಾಗಲಿ ಬಾಯುಪಚಾರದಿಂದಾಗಲಿ ಪ್ರೀತಿಸುವವರಾಗಿರಬಾರದು. ನಿಮ್ಮ ಪ್ರೀತಿಯು ಕೃತ್ಯದಲ್ಲಿಯೂ ಸತ್ಯದಲ್ಲಿಯೂ ತೋರಬೇಕು.
이게 이제 계명이라고 우리에게 주셨으니까요.
ಇದು ನಮಗೆ ನೀಡಲಾದ ಆಜ್ಞೆ.
에베소 사 장 열어봅시다.
ಎಫೆಸದವರಿಗೆ ಅಧ್ಯಾಯ ನಾಲ್ಕನ್ನು ತೆಗೆಯೋಣ.
에베소 사 장 이십일 절,
ಎಫೆಸದವರಿಗೆ ಅಧ್ಯಾಯ ನಾಲ್ಕು ವಚನ ಇಪ್ಪತ್ತೊಂದು. ಅಧ್ಯಾಯ ನಾಲ್ಕು ವಚನ ಇಪ್ಪತ್ತೊಂದನ್ನು ನೋಡೋಣ.
사 장 이십일 절의 말씀 보시면
ಆತನನ್ನೇ ಕೇಳಿದಿರಲ್ಲ, ಆತನಲ್ಲಿಯೇ ಉಪದೇಶವನ್ನು ಹೊಂದಿದಿರಲ್ಲ.
진리가 예수 안에 있는 것 같이 너희가 과연 그에게서 듣고 또한 그 안에 가르침을 받았을지니 너희 유혹의 욕심을 따라 썩어져가는 구속을 쫓는 옛사람은 어떻게 하자고요?
ಯೇಸುವಿನಲ್ಲಿರುವ ಸತ್ಯೋಪದೇಶವು ಯಾವುದೆಂದರೆ, ನೀವು ನಿಮ್ಮ ಹಿಂದಿನ ನಡತೆಯನ್ನು ಅನುಸರಿಸದೆ ಪೂರ್ವ ಸ್ವಭಾವವನ್ನು ತೆಗೆದುಹಾಕಿ ಬಿಡಬೇಕು. ಅದು ಮೋಸಕರವಾದ ದುರಾಶೆಗಳಿಂದ ಕೆಟ್ಟು ಹೋಗುವಂಥದು. ವಚನ ಇಪ್ಪತ್ಮೂರನ್ನು ನೋಡೋಣ.
벗어버리고. 이십삼 절의 말씀 보시면 오직 심령으로 새롭게 되어 하나님을 따라 의와 진리의 거룩함을 지으심을 받을 새 사람을 입으라 했습니다.
ನೀವು ನಿಮ್ಮ ಆಂತರ್ಯದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ. ಆ ಸ್ವಭಾವವು ದೇವರ ಹೋಲಿಕೆಯ ಮೇರೆಗೆ ಸತ್ಯಾನುಗುಣವಾದ ನೀತಿಯುಳ್ಳದ್ದಾಗಿಯೂ ದೈವಭಯವುಳ್ಳದ್ದಾಗಿಯೂ ನಿರ್ಮಿಸಲ್ಪಟ್ಟಿದೆ.
예전에는 사랑의 계명이 조금 실천하는데 약했다고 한다면 뭐든지 하나님의 어떤 사랑을 가지고 교회 일도 또 가정 일도 또 세상 직장 일도 다 그렇게 한번 진행해 보는 것은 어떻겠습니까?
ಹಿಂದೆ ನೀವು ಪ್ರೀತಿಯ ಆಜ್ಞೆಯನ್ನು ಕೈಗೊಳ್ಳಲು ವಿಫಲರಾಗಿದ್ದರೆ, ಇನ್ನು ಮುಂದೆ ಸಭೆಯಲ್ಲಿ, ಮನೆಯಲ್ಲಿ ಅಥವಾ ನಿಮ್ಮ ಕೆಲಸದ ಸ್ಥಳದಲ್ಲಿ ಎಲ್ಲವನ್ನೂ ದೇವರ ಪ್ರೀತಿಯಿಂದ ಮಾಡಲು ಪ್ರಯತ್ನಿಸುವುದು ಹೇಗಿರುತ್ತದೆ?
왜냐하면 이게 계명이기 때문이에요.
ಅದೇಕೆಂದರೆ ಇದು ಆಜ್ಞೆಯಾಗಿದೆ.
이 계명을 지키는 사람은 들어가도 나와도 늘 복받는다고 되어 있는데 계명을 소홀히 여기고 무시해버리는 사람은 들어가도 저주가 임하고 나와도 저주가 임하고 은혜롭지 못한 그런 결과를 만들어낸다고 하시니까 하나님께서 우리에게 주신 이 사랑의 계명도 잘 지킬 줄 아는 옛 사람은 이제 벗어버리고 새 사람을 덧입을 수 있는 우리 모두가 꼭 되도록 노력합시다.
ಈ ಆಜ್ಞೆಯನ್ನು ಕೈಗೊಳ್ಳುವವರು ಒಳಗೆ ಬರುವಾಗಲೂ ಹೊರಗೆ ಹೋಗುವಾಗಲೂ ಧನ್ಯರು. ಆದರೆ ಈ ಆಜ್ಞೆಯನ್ನು ನಿರ್ಲಕ್ಷಿಸುವವರು ಒಳಗೆ ಬರುವಾಗಲೂ ಹೊರಗೆ ಹೋಗುವಾಗಲೂ ಶಾಪಗ್ರಸ್ತರಾಗುವರು. ಆದ್ದರಿಂದ ಹಳೆಯ ಸ್ವಭಾವವನ್ನು ತೆಗೆದುಹಾಕಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳುತ್ತಾ ದೇವರು ಕೊಟ್ಟ ಪ್ರೀತಿಯ ಆಜ್ಞೆಯನ್ನು ಕೈಗೊಂಡು ನಡೆಯಲು ನಾವು ಪರಿಶ್ರಮ ಹಾಕೋಣ.
이십오 절입니다.
ವಚನ ಇಪ್ಪತ್ತೈದು. ಆದಕಾರಣ ಸುಳ್ಳಾಡುವುದನ್ನು ಬಿಟ್ಟುಬಿಟ್ಟು ಪ್ರತಿಯೊಬ್ಬನು ತನ್ನ ನೆರೆಯವನ ಸಂಗಡ ಸತ್ಯವನ್ನೇ ಆಡಲಿ, ಯಾಕಂದರೆ ನಾವು ಒಬ್ಬರಿಗೊಬ್ಬರು ಅಂಗಗಳಾಗಿದ್ದೆವಲ್ಲ.
그런즉 거짓을 버리고 각각 이웃으로 더불어 참된 것을 말하라. 이는 우리가 서로 지체가 됨이라.
ಕೋಪ ಮಾಡಬೇಕಾದರೂ ಏನೂ ಮಾಡಬಾರದು?
분을 내어도 뭐는 짓지 말라고요?
ಪಾಪ ಮಾಡಬೇಡಿರಿ, ಸೂರ್ಯನು ಮುಳುಗುವುದಕ್ಕಿಂತ ಮುಂಚೆ ನಿಮ್ಮ ಸಿಟ್ಟು ತೀರಲಿ.
죄는 짓지 말고 해가 지도록 분을 품지 말라.
ಇದು ಸೈತಾನನಿಗೆ ನಮ್ಮ ಹೃದಯಗಳನ್ನು ನಿಯಂತ್ರಿಸಲು ಅವಕಾಶವನ್ನು ನೀಡುತ್ತದೆ.
왜냐하면 그렇게 하면 마귀가 틈을 타기 때문입니다. 우리 마음을 지배해버리기 때문에 품지 말고 마귀로 틈타지 못하게 하라.
ಸೂರ್ಯನು ಮುಳುಗುವುದಕ್ಕಿಂತ ಮುಂಚೆ ನಿಮ್ಮ ಸಿಟ್ಟು ತೀರಲಿ. ಸೈತಾನನಿಗೆ ಅವಕಾಶ ಕೊಡಬೇಡಿರಿ.
그 다음 이십구 절에 무릇 더러운 말은 너희 입 밖에도 내지 말고 오직 덕을 세우는데 소용되는 선한 말을 하여 듣는 자들에게 은혜를 끼치게 하라.
ವಚನ ಇಪ್ಪತ್ತೊಂಬತ್ತು ಅನ್ನು ನೋಡೋಣ. ನಿಮ್ಮ ಬಾಯೊಳಗಿಂದ ಯಾವ ಕೆಟ್ಟ ಮಾತು ಹೊರಡಬಾರದು. ಭಕ್ತಿಯನ್ನು ವೃದ್ಧಿ ಮಾಡುವಂಥ ಕಾಲೋಚಿತವಾದ ಮಾತು ಇದ್ದರೆ ಕೇಳುವವರ ಹಿತಕ್ಕಾಗಿ ಅದನ್ನು ಆಡಿರಿ. ದೇವರ ಪವಿತ್ರಾತ್ಮನನ್ನು ದುಃಖಪಡಿಸಬೇಡಿರಿ, ಆತನಲ್ಲಿಯೇ ವಿಮೋಚನೆಯ ದಿನಕ್ಕಾಗಿ ಮುದ್ರೆ ಹೊಂದಿದ್ದಿರಲ್ಲ.
하나님의 성령을 근심하게 하지 말라. 그 안에서 너희가 구속의 날까지 인치심을 받았느니라.
ಎಲ್ಲಾ ನಾವು ಯಾವುದನ್ನು ದೂರ ಮಾಡಬೇಕು?
너희는 모든 악독과 노함과 분냄과 떠드는 것과 훼방하는 것을 모든 악의와 함께 어떻게 하자고요?
ಎಲ್ಲಾ ದ್ವೇಷ, ಕೋಪ, ಕ್ರೋಧ, ಕಲಹ, ದೂಷಣೆ ಇವುಗಳನ್ನು ಸಕಲ ವಿಧವಾದ ದುಷ್ಟತನವನ್ನು ನಿಮ್ಮಿಂದ ದೂರ ಮಾಡಿರಿ. ದೇವರು ನಮ್ಮಿಂದ ಇದನ್ನು ಬಯಸುತ್ತಾರೆ.
하나님께서는 우리에게 이렇게 원하고 계십니다. 이런 것은 전부 버리라 하고 있습니다.
ನಾವು ಈ ವಿಷಯಗಳನ್ನು ತೆಗೆದು ಹಾಕಬೇಕು.
과거에는 우리가 못 모르고 하나님의 것인 줄 착각하고 그걸 사용했다고 한다면 이제는 그걸 다 버리고 하나님의 것만 씁시다.
ಹಿಂದೆ ನಾವು ಅವರ ಮೇಲೆ ಅಜ್ಞಾನದಿಂದ ವರ್ತಿಸಿರಬಹುದು. ಈಗ ದೇವರಿಗೆ ಸೇರಿದ್ದನ್ನು ಮಾತ್ರ ಬಳಸೋಣ. ಪ್ರೀತಿ ದೇವರಿಂದ ಬರುತ್ತದೆ.
사랑은 하나님에게서 나오는 겁니다.
ಈ ಕಾರಣಕ್ಕಾಗಿ ಪ್ರೀತಿಯನ್ನು ಆರಿಸಿಕೊಳ್ಳುವವರು ಯಾವಾಗಲೂ ಗೆಲ್ಲಬಹುದು, ಆಶೀರ್ವದಿಸಲ್ಪಡಬಹುದು, ಸಂತೋಷ ಮತ್ತು ಶಾಂತಿಯನ್ನು ಪಡೆಯಬಹುದು ಮತ್ತು ಪರಲೋಕರಾಜ್ಯಕ್ಕೆ ಮಾರ್ಗದರ್ಶನ ಪಡೆಯಬಹುದು ಎಂದು ಸತ್ಯವೇದವು ನಮಗೆ ಕಲಿಸುತ್ತದೆ.
그러니까 사랑을 선택하는 사람은 언제나 승리할 수 있고 언제나 축복받을 수 있고 언제나 행복과 평화를 얻을 수 있고 언제나 천국길로 인도를 받을 수 있다고 성경은 알려주고 계시니까
ಎಲ್ಲಾ ದ್ವೇಷ, ಕೋಪ, ಕ್ರೋಧ, ಕಲಹ, ದೂಷಣೆ ಇವುಗಳನ್ನು ಸಕಲ ವಿಧವಾದ ದುಷ್ಟತನವನ್ನು ನಿಮ್ಮಿಂದ ದೂರ ಮಾಡಿರಿ.
노함과 분냄과 떠드는 것과 훼방하는 것을 모든 악의와 함께 버리고 삼십이 절에 뭐라고 했죠?
ವಚನ ಮೂವತ್ತೆರಡು ಏನು ಹೇಳುತ್ತದೆ?
서로 인자하게 하며 불쌍히 여기며 서로 용서하기를 하나님이 그리스도 안에서 너희를 용서하신 같이 그렇게 꼭 그렇게 하라고 했습니다.
ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರ್ರಿ. ಅವರು ಮಾಡಿದಂತೆ ನಾವು ಮಾಡಬೇಕು.
예, 아버지의 부탁이고 어머니의 부탁이십니다.
ಇದು ತಂದೆ ಮತ್ತು ತಾಯಿಯ ವಿನಂತಿ.
예, 꼭이 그래 할 수 있는 가장 바탕에 이 사랑이 깔려있는 복음을 또 전파할 수 있는, 예, 어머님 말씀으로 그 누구도 외롭지 않는 복음을 다 했으면 좋겠다 하시니까
ಪ್ರೀತಿಯ ಆಧಾರದ ಮೇಲೆ ನಾವು ಸುವಾರ್ತೆಯನ್ನು ಬೋಧಿಸುವಂತೆ ನಾವು ಇದನ್ನು ಮಾಡಬೇಕು. ಸುವಾರ್ತೆಯನ್ನು ಬೋಧಿಸುವಾಗ ಯಾರೊಬ್ಬರು ಒಂಟಿತನ ಅನುಭವಿಸಬಾರದು ಎಂದು ತಾನು ಬಯಸುತ್ತೇನೆ ಎಂದು ತಾಯಿ ಹೇಳಿದರು. ಮತ್ತು ನಾವು ಸುವಾರ್ತೆಯನ್ನು ಪ್ರೀತಿಯಿಂದ ನಿರ್ವಹಿಸಿದರೆ ಒಂಟಿತನ ಅನುಭವಿಸಲು ಯಾವುದೇ ಕಾರಣವಿರುವುದಿಲ್ಲ, ಅಲ್ಲವೇ?
서로 간에 사랑을 느끼고 복음을 하게 된다면 외로움 느낄 이유가 없지 않습니까? 그래서 오 장 일 절에 보시면 그러므로 사랑을 입은 자녀같이 너희는 누구를 본받자고 했습니까?
ಅಧ್ಯಾಯ ಐದು ವಚನ ಒಂದನ್ನು ನೋಡೋಣ. ನಾವು ಯಾರ ಮಾದರಿಯನ್ನು ಅನುಸರಿಸಬೇಕು? ದೇವರು ನಿಮಗೆ ಕ್ರಿಸ್ತನಲ್ಲಿ ಕ್ಷಮಿಸಿದನಲ್ಲ, ಆದದರಿಂದ ದೇವರ ಪ್ರಿಯರಾದ ಮಕ್ಕಳಿಗೆ ತಕ್ಕ ಹಾಗೆ ಆತನನ್ನು ಅನುಸರಿಸುವವರಾಗಿರಿ.
하나님을 본받는 자 되라 했습니다.
ಅವರು ಪಾಪವಿಲ್ಲದವರಾಗಿದ್ದರೂ ನಮ್ಮ ಪಾಪಗಳಿಗಾಗಿ ಅವರು ತ್ಯಾಗವನ್ನು ಮಾಡಿದರು ಮತ್ತು ಶಿಲುಬೆಯ ನೋವು, ಎಲ್ಲಾ ರೀತಿಯ ಅಪಮಾನ ಮತ್ತು ಅವಮಾನಗಳನ್ನು ಹೊತ್ತುಕೊಂಡರು.
예, 당신은 죄가 없으신데도 우리 죄를 대신해서 또 속죄 희생제물이 되어주시고 십자가의 그 고통과 아픔, 또 온갖 모멸감, 수치와 모욕 다 우리 대신해서 이 같은 길을 먼저 본보여 주신 아버지의 사랑, 어머니의 그 헌신을 또 희생을 다시 한번 생각하시면서 우리 복음은 사랑으로 완전히 마무리하고 종기를 짓는 그런 은혜로운 한 해가 되었으면 좋겠다는 생각이 듭니다.
ತಂದೆಯ ಪ್ರೀತಿ, ತಾಯಿಯ ಭಕ್ತಿ ಮತ್ತು ಅವರ ತ್ಯಾಗದ ಹಾದಿಯನ್ನು ನಾವು ಪ್ರತಿಬಿಂಬಿಸೋಣ. ಈ ವರ್ಷ ನಾವು ನಮ್ಮ ಸುವಾರ್ತಾ ಕಾರ್ಯವನ್ನು ಪ್ರೀತಿಯಿಂದ ಮುಗಿಸುತ್ತೇವೆ ಎಂದು ನಾನು ನಿರೀಕ್ಷಿಸುತ್ತೇನೆ.
우리 시온의 가족 다 여러분께서 다 동의하시죠?
ನಮ್ಮ ಎಲ್ಲಾ ಚೀಯೋನ್ ಕುಟುಂಬ ಸದಸ್ಯರೇ, ನೀವು ಒಪ್ಪುವುದಿಲ್ಲವೇ?
아버지의 계명이니까 또 어머니의 계명이요 가르침이니까 이 길을 끝까지 따라갈 수 있는 한 해가 꼭 되셔서 교회도 복을 받고 여러분 가정도 복을 받고 여러분 개인이 다 복을 받는, 또 그로 말미암아서 온 지구촌의 축복이 무엇인지 행복이 무엇인지를 올바르게 또 전할 수 있고 가르칠 수 있는 하나님의 교회 복음이 꼭 되기를 다시 한번 부탁드리면서 말씀 마치도록 하겠습니다.
ಅವು ತಂದೆಯ ಆಜ್ಞೆಗಳು ಮತ್ತು ತಾಯಿಯ ಬೋಧನೆಗಳಾಗಿರುವುದರಿಂದ ಈ ವರ್ಷ ನಾವು ಈ ಮಾರ್ಗವನ್ನು ಕೊನೆಯವರೆಗೂ ಅನುಸರಿಸುತ್ತೇವೆ ಎಂದು ನಾನು ನಿರೀಕ್ಷಿಸುತ್ತೇನೆ. ಹಾಗಾಗಿ ಸಭೆ, ನಿಮ್ಮ ಕುಟುಂಬಗಳು ಮತ್ತು ನಮ್ಮಲ್ಲಿ ಪ್ರತಿಯೊಬ್ಬರೂ ಆಶೀರ್ವದಿಸಲ್ಪಡುತ್ತೇವೆ. ಚರ್ಚ್ ಆಫ್ ಗಾಡ್ ಲೋಕಕ್ಕೆ ನಿಜವಾದ ಆಶೀರ್ವಾದಗಳು ಮತ್ತು ಸಂತೋಷ ಏನೆಂದು ಕಲಿಸಲು ಸಾಧ್ಯವಾಗುತ್ತದೆ ಎಂದು ನಾನು ಪ್ರಾರ್ಥಿಸುತ್ತೇನೆ. ಇದರೊಂದಿಗೆ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
감사합니다.
ಧನ್ಯವಾದಗಳು.